ಮದುವೆಯಾದ ಬಳಿಕ ಅವಳ ಗಂಡ ಕೆಲಸದ ಒತ್ತಡದಲ್ಲಿ ಅವಳನ್ನು ಕ್ಯಾರೆ ಎನ್ನಲಿಲ್ಲ. ಗಂಡನಿಗೆ ತನ್ನ ಉದ್ಯಮವೇ ಮುಖ್ಯವಾಗಿತ್ತು. ಹೆಂಡತಿ ಪ್ರತ್ಯೇಕ ಕೋಣೆಯಲ್ಲಿ ಇರಲು ಆರಂಭಿಸಿದಾಗ ಮನೆಯ ಕೆಲಸಗಾರೊಬ್ಬ ಒಂಟಿಯಾಗಿದ್ದ ಅವಳಿಗೆ ಸಹಾಯ ಮಾಡಲು ಬಂದ. ಅವನು ಅವಳನ್ನು ಶಾಪಿಂಗ್ ಹೋಗಲು ಮತ್ತು ಅವಳ ಕಾರ್ ಚಾಲಕನಾಗಿ ಸೇರಿಕೊಂಡನು. ನಮಸ್ಕಾರ ಗೆಳೆಯರೇ, ಹೊಸ ಕತೆಗೆ ತಮಗೆಲ್ಲ ಸ್ವಾಗತ. ಅವಳ ಹೆಸರು ಆರತಿ. ಅವಳ ಸೌಂದರ್ಯಕ್ಕೆ ತಲೆಬಾಗದವರೇ ಇಲ್ಲ. ಅವಳ ಮುಖದಲ್ಲಿ ಒಂದು ಮಿನುಗು, ಒಂದು ಅದ್ಭುತ ಸೌಂದರ್ಯದ ಸಂಭ್ರಮವಿತ್ತು. ಆಕೆ ಭಾರತದ ಅತಿದೊಡ್ಡ ಉದ್ಯಮಗಳಲ್ಲಿ ಒಂದಾದ ಪರಮೇಶ್ವರ ಗ್ರೂಪ್ನ ಏಕೈಕ ಉತ್ತರಾಧಿಕಾರಿಯಾಗಿದ್ದಳು. ವಿದೇಶದಲ್ಲಿ ಫ್ಯಾಷನ್ ಡಿಸೈನಿಂಗ್ ಪದವಿಯನ್ನು ಪೂರ್ಣಗೊಳಿಸಿ ಇತ್ತೀಚೆಗೆ ತವರಿಗೆ ಮರಳಿದ್ದಳು. ಅವಳ ಕಣ್ಣುಗಳಲ್ಲಿ ಹೊಳೆಯುತ್ತಿದ್ದದ್ದು ಬರೀ ಹಣದ ಹೆಮ್ಮೆಯಲ್ಲ, ಅದರ ಬದಲಾಗಿ ತನ್ನದೇ ಆದ ಫ್ಯಾಷನ್ ಲೇಬಲ್ ಪ್ರಾರಂಭಿಸುವ ಕನಸು. ಆರತಿ ತನ್ನ ಡಿಸೈನ್ಸ್ ಆರಂಭಿಸಬೇಕು ಎಂಬ ಕನಸನ್ನು ಪೋಷಿಸಲು ಅವಳು ಪ್ರತಿದಿನ ರಾತ್ರಿ ತಡರಾತ್ರಿಯವರೆಗೂ ತನ್ನ ಡ್ರಾಯಿಂಗ್ ಪ್ಯಾಡ್ಗೆ ಅಂಟಿಕೊಂಡು ಕೂರುತ್ತಿದ್ದಳು. ಆದರೆ ದೊಡ್ಡ ಮನೆಗಳ ನಿಯಮಗಳು ಯಾವಾಗಲೂ ಕನಸುಗಳಿಗಿಂತ ಬಲವಾಗಿರುತ್ತವೆ. ಅವಳ ತಂದೆ ಪರಮೇಶ್ವರ್ ಅವರು ತಮ್ಮ ವ್ಯವಹಾರ ಸಾಮ್ರಾಜ್ಯದ ಬಲವರ್ಧನೆಗಾಗಿ ಆರತಿಯನ್ನು ಆಕೆಯ ಇಚ್ಛೆಗೆ ವಿರುದ್ಧವಾಗಿ ಬೇಗನೆ ಮದುವೆ ಮಾಡಲು ನಿರ್ಧರಿಸಿದರು. ಮದುಮಗ ಬೇರಾರೂ ಅಲ್ಲ, ಅರ್ಹಂ ಗ್ರೂಪ್ನ ವಾರಸುದಾರ ಅರವಿಂದ್. ಅವನು ಶ್ರೀಮಂತ, ಯಶಸ್ವಿ ಮತ್ತು ಯುವ ಉದ್ಯಮಿಯಾಗಿದ್ದನು. ಅವರ ಮದುವೆ ಒಂದು ಐಷಾರಾಮಿ ಸಮಾರಂಭವಾಗಿತ್ತು, ಆದರೆ ಅಂತರಂಗದಲ್ಲಿ ಆರತಿಯು ವಿವಾಹದ ಸಂಕೋಲೆಯಲ್ಲಿ ಬಂದಿಯಾದಂತೆ ಭಾಸವಾಗುತ್ತಿತ್ತು. ಅವಳ ಪತಿ ಅರವಿಂದ್ ಒಬ್ಬ ವ್ಯವಹಾರೋದ್ಯಮಿ. ಮದುವೆಯ ನಂತರ ಹೆಚ್ಚೇನೂ ಬದಲಾಗಲಿಲ್ಲ. ಬೆಳಗ್ಗೆ ಮೀಟಿಂಗ್ಗಳು, ರಾತ್ರಿ ದೂರವಾಣಿ ಕರೆಗಳು, ಅವನ ಇಡೀ ಜೀವನವೇ ವ್ಯವಹಾರವಾಗಿತ್ತು. ಆರತಿ ಕಡೆಗೆ ಅವನ ವರ್ತನೆ ತಟಸ್ಥವಾಗಿತ್ತು, ವೈಯಕ್ತಿಕ ಭಾವನೆಗಳಿಗಿಂತ ಗೌರವಕ್ಕೆ ಮಾತ್ರ ಸೀಮಿತವಾಗಿತ್ತು. ಅವರ ಅರಮನೆಯಂತಹ ಮನೆಯಲ್ಲಿ ಅರವಿಂದ್ ಆರತಿಗೆ ಪತ್ನಿಯ ಸ್ಥಾನ ನೀಡಿದ್ದರೂ ಅವಳಿಗಾಗಿ ಒಂದು ಪ್ರತ್ಯೇಕ ಸುಸಜ್ಜಿತ ಕೋಣೆಯನ್ನು ವ್ಯವಸ್ಥೆ ಮಾಡಿದ್ದ. ನಾವು ಕೆಲಸದ ವಿಷಯದಲ್ಲಿ ಪರಸ್ಪರ ತೊಂದರೆ ಮಾಡಿಕೊಳ್ಳಬಾರದು ಆರತಿ ಎಂದು ಅವನು ಸರಳವಾಗಿ ಹೇಳಿದ್ದ. ಆ ದೊಡ್ಡ ಮನೆಯು ಬಂಗಾರದ ಪಂಜರವಾಗಿ ಅವಳನ್ನು ಸುತ್ತುವರಿಯಿತು. ಆರತಿಯು ಗಂಡನ ನಿರಾಸಕ್ತಿ ಮತ್ತು ತನ್ನದೇ ಆದ ಕನಸುಗಳನ್ನು ಕೈಗೆಟುಕದ ನೋವಿನಿಂದ, ಒಂಟಿತನ ಮತ್ತು ಆಳವಾದ ಬೇಸರದಿಂದ ಬಳಲುತ್ತಿದ್ದಳು. ಅವಳ ಡ್ರಾಯಿಂಗ್ಸ್ ಕೂಡ ಆಕೆಯ ಮನಸ್ಸಿನಂತೆ ಅಪೂರ್ಣವಾಗಿ ಉಳಿದಿದ್ದವು. ಆರತಿಯ ಒಂಟಿತನವನ್ನು ಗಮನಿಸಿದ ಅವಳ ಅತ್ತೆ, ಅರವಿಂದ್ ಕೆಲಸದಲ್ಲಿ ತುಂಬಾ ಬ್ಯುಸಿಯಾಗಿರುತ್ತಾನೆ, ನಿನ್ನ ಕೆಲಸಗಳಿಗೆ ಒಬ್ಬ ಸಹಾಯಕ ಬೇಕು ಎಂದು ಹೇಳಿ ಒಬ್ಬ ಹೊಸ ವ್ಯಕ್ತಿಯನ್ನು ನೇಮಿಸುತ್ತಾರೆ. ಅವನ ಹೆಸರು ಅಜಯ್. ಕಪ್ಪು ಸೂಟ್ನಲ್ಲಿ ಗಾಂಭೀರ್ಯದಿಂದ ದೃಢಕಾಯನಾಗಿದ್ದ ಅಜಯ್ ಕೇವಲ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಮತ್ತು ವೈಯಕ್ತಿಕ ಚಾಲಕ ಸಹಾಯಕನಾಗಿ ಮನೆಗೆ ಬಂದಿದ್ದ. ಆರತಿಗೆ ಅಜಯ್ ಮೇಲೆ ಮೊದಲ ನೋಟದಲ್ಲೇ ಒಂದು ಸಣ್ಣ ಮಟ್ಟದ ಅನುಮಾನ ಮೂಡಿತು. ಅವನು ನೋಡಲು ಆಕರ್ಷಕನಾಗಿದ್ದರೂ ಅತ್ಯಂತ ಮೌನಿಯಾಗಿರುತ್ತಿದ್ದ. ಅಗತ್ಯವಿದ್ದರೆ ಮಾತ್ರ ಮಾತನಾಡುತ್ತಿದ್ದ. ಅವನ ಕಣ್ಣುಗಳು ಯಾವಾಗಲೂ ವಿವರಿಸಲಾಗದ ಭಾವನೆಯೊಂದಿಗೆ ಆರತಿಯನ್ನು ಹಿಂಬಾಲಿಸುತ್ತಿದ್ದವು.
ಅರವಿಂದ್ನ ವೇಳಾಪಟ್ಟಿಯು ಬದಲಾಗದಿದ್ದರಿಂದ ಆರತಿಯ ಹೊರಗಿನ ಎಲ್ಲಾ ಕೆಲಸಗಳಿಗೂ ಅಜಯ್ ಅನಿವಾರ್ಯನಾದ. ಡಿಸೈನರ್ ಸ್ಟುಡಿಯೋಗಳಿಗೆ ಹೋಗಿ ಕಲೆಕ್ಷನ್ಗಳನ್ನು ಪಿಕ್ ಅಪ್ ಮಾಡುವುದು, ಹೊಸ ಬಟ್ಟೆಗಳಿಗಾಗಿ ಶಾಪಿಂಗ್, ಬಟ್ಟೆ ಅಂಗಡಿ ಮಾಲೀಕರೊಂದಿಗೆ ಮಾತನಾಡುವುದು, ಅವಳ ವೈಯಕ್ತಿಕ ಅಗತ್ಯಗಳನ್ನು ನೋಡಿಕೊಳ್ಳುವುದು ಅಜಯ್ನ ಪ್ರಮುಖ ಕೆಲಸವಾಗಿತ್ತು. ಆರಂಭದಲ್ಲಿ ಆರತಿ ಅವನ ಮೇಲೆ ಅನುಮಾನ ಮತ್ತು ಅಸಡ್ಡೆ ತೋರಿಸುತ್ತಿದ್ದಳು. ಆದರೆ ನಿಧಾನವಾಗಿ ಅಜಯ್ನ ನಿಷ್ಠೆ, ಮೌನ ಮತ್ತು ವೃತ್ತಿಪರತೆ ಅವಳ ಅನುಮಾನವನ್ನು ಕಡಿಮೆ ಮಾಡಿತು. ತನ್ನ ಫ್ಯಾಷನ್ ಡಿಸೈನರ್ ಕನಸನ್ನು ಪೂರೈಸುವ ಕೆಲಸದಲ್ಲಿ ಅಜಯ್ ಒಬ್ಬ ವಿಶ್ವಾಸಾರ್ಹ ಮತ್ತು ಅನಿವಾರ್ಯ ಸಹಾಯಕನಾಗಿ ಮಾರ್ಪಟ್ಟನು. ಆದರೆ ಇತ್ತೀಚೆಗೆ ಆರತಿಗೆ ಒಂದು ವಿಚಿತ್ರ ಸಮಸ್ಯೆ ಕಾಡಲು ಶುರುವಾಗಿತ್ತು. ಅವಳು ಕೆಲಸದ ಬಗ್ಗೆ ಹೆಚ್ಚು ಗಮನ ಹರಿಸಲು ಪ್ರಯತ್ನಿಸಿದರೂ ಒಂದು ತೀವ್ರವಾದ ಆಯಾಸ ಮತ್ತು ನಿದ್ರಾಹೀನತೆ ಅವಳನ್ನು ಸುತ್ತುವರಿಯುತ್ತಿತ್ತು. ಅವಳ ಕಣ್ಣುಗಳು ಬೇಗನೆ ಮುಚ್ಚುತ್ತಿದ್ದವು. ಒಂದು ದಿನ ಡ್ರಾಯಿಂಗ್ ಪ್ಯಾಡ್ ಮೇಲೆ ತಲೆ ಇಟ್ಟು ಮಲಗಿದ್ದ ಆರತಿಯನ್ನು ಅಜಯ್ ನೋಡಿದ. ಮೇಡಂ, ನೀವು ತುಂಬಾ ಸುಸ್ತಾಗಿ ಕಾಣುತ್ತಿದ್ದೀರಿ. ಹೊರಗೆ ಹೋಗಿ ಸುತ್ತಾಡಿ ಬಂದ ನಂತರ ದೇಹಕ್ಕೆ ವಿಶ್ರಾಂತಿ ಬೇಕು. ನೀವು ಬೇಗ ಮಲಗಿ, ಚಿಂತಿಸಬೇಡಿ, ನಾನು ಇಲ್ಲಿಯೇ ಇದ್ದೇನೆ. ನನ್ನ ಕೌಶಲ್ಯ ಮತ್ತು ಭದ್ರತೆಯ ಭರವಸೆ ಮೇಲೆ ನೀವು ಯಾವುದೇ ಭಯವಿಲ್ಲದೆ ನಿದ್ರಿಸಬಹುದು ಎಂದು ಹೇಳಿ ಅಜಯ್ ಅವಳಿಗೆ ಬಿಸಿ ಹಾಲು ತಂದು ಕೊಟ್ಟ. ಅಜಯ್ನ ಸಲಹೆಯಂತೆ ಆರತಿಯು ಪ್ರತಿ ರಾತ್ರಿ ಎಂಟು ಒಂಬತ್ತು ಗಂಟೆಯ ವೇಳೆಗೆ ಗಾಢ ನಿದ್ರೆಗೆ ಜಾರುತ್ತಿದ್ದಳು. ಇದೇ ಸಮಯದಲ್ಲಿ ಅರವಿಂದ್ ಮನೆಗೆ ಮರಳುವಾಗಲೆಲ್ಲ ಆರತಿ ತನ್ನ ಕೋಣೆಯಲ್ಲಿ ಆಳವಾಗಿ ಮಲಗಿರುತ್ತಿದ್ದಳು. ಅವರ ವೈವಾಹಿಕ ಜೀವನ ತುಂಬಾ ತಿಂಗಳುಗಳು ಕಳೆದರೂ ಅದು ಪ್ರಾರಂಭವಾಗಲೇ ಇಲ್ಲ. ಅರವಿಂದ್ ಮೊದಮೊದಲು ಕೆಲಸದ ಒತ್ತಡ ಎಂದು ಭಾವಿಸಿದರೂ ನಿಧಾನವಾಗಿ ಅವನಿಗೆ ಅಸಮಾಧಾನ ಮೂಡಿತು. ತನ್ನ ಪತ್ನಿ ತನ್ನನ್ನು ನಿರ್ಲಕ್ಷಿಸುತ್ತಿದ್ದಾಳೆ ಎಂಬ ಭಾವನೆ ಅವನಲ್ಲಿ ಬೆಳೆಯಿತು. ಒಂದು ದಿನ ಬೆಳಿಗ್ಗೆ ಆರತಿಗೆ ಗೊಂದಲ ಶುರುವಾಯಿತು. ತಾನು ಅಪೂರ್ಣವಾಗಿ ಬಿಟ್ಟಿದ್ದ ಕೆಲವು ಡಿಸೈನರ್ ಡ್ರಾಯಿಂಗ್ಗಳು ಪೂರ್ಣಗೊಂಡಿದ್ದವು. ಬಣ್ಣಗಳನ್ನು ಸೂಕ್ತವಾಗಿ ತುಂಬಲಾಗಿತ್ತು ಮತ್ತು ಟೆಕ್ನಿಕಲ್ ವಿವರಗಳು ನಿಖರವಾಗಿದ್ದವು. ಮತ್ತೊಂದು ದಿನ ತನ್ನ ವ್ಯವಹಾರ ಯೋಜನೆಯ ಪ್ರಮುಖ ಫೈಲ್ಗಳು ಬದಲಾಗಿ ಸಂಪೂರ್ಣವಾಗಿ ಅಚ್ಚುಕಟ್ಟಾಗಿ ಸಿದ್ಧವಾಗಿದ್ದವು. ರಾತ್ರಿ ನನ್ನ ಕೋಣೆಗೆ ಯಾರೋ ಬರುತ್ತಿದ್ದಾರೆ ಎಂಬ ಅನುಮಾನ ಆರತಿಯ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿತು. ಆ ದೊಡ್ಡ ಮನೆಯಲ್ಲಿ ಪ್ರತ್ಯೇಕ ಕೋಣೆಯಲ್ಲಿ ತನ್ನ ನಿದ್ರೆಯಲ್ಲಿ ತನಗೆ ಗೊತ್ತಿಲ್ಲದ ಘಟನೆಗಳು ನಡೆಯುತ್ತಿವೆ ಎಂದು ಅವಳು ಅನುಮಾನಿಸಿದಳು. ತನ್ನ ಸುತ್ತಲೂ ಒಂದು ಸಸ್ಪೆನ್ಸ್ನ ಹವಾಗೋಳ ಸೃಷ್ಟಿಯಾಯಿತು. ಬೆಳಗಾಗುವ ಹೊತ್ತಿಗೆ ಅಚ್ಚರಿ ಕಾದಿರುತ್ತಿತ್ತು. ಯಾರು ರಾತ್ರಿ ಬರುವುದು? ದೆವ್ವವೋ, ಕಳ್ಳನೋ, ಅಥವಾ ಅರವಿಂದ್? ಆರತಿಗೆ ಈ ರಹಸ್ಯವು ದೊಡ್ಡ ಕುತೂಹಲವನ್ನು ಹುಟ್ಟುಹಾಕಿತು. ಆದರೆ ಅಜಯ್ ಯಾವಾಗಲೂ ಮೌನವಾಗಿದ್ದ. ಹೀಗಿರುವಾಗ ಆರತಿಯ ಗಂಡ ಅರವಿಂದ್ ಅವನ ಇಮೇಲ್ಗೆ ಒಂದು ಅನಾಮಧೇಯ ಇಮೇಲ್ ಸಂದೇಶ ಬಂತು. ಆ ಸಂದೇಶದ ಮುಖ್ಯ ವಿಷಯ ಇದು: ನಿಮ್ಮ ಹೆಂಡತಿ ಆರತಿ ತನ್ನ ಗಾರ್ಡ್ ಅಜಯ್ ಜೊತೆ ತುಂಬಾ ಹತ್ತಿರವಾಗಿದ್ದಾಳೆ. ನಿಮ್ಮ ಕೆಲಸದ ಒತ್ತಡದ ಲಾಭ ಪಡೆದು ಅವರಿಬ್ಬರೂ ಮಿತಿ ಮೀರಿದ್ದಾರೆ ಎಂದು ಬರೆದಿತ್ತು. ಸತ್ಯವನ್ನು ಅರಿಯದ ಅರವಿಂದ್ಗೆ ಆರತಿಯನ್ನು ನೋಡುವ ರೀತಿ ಬದಲಾಯಿತು.
ಆರೋಪಗಳು ಕೇವಲ ಪರರೊಂದಿಗಿನ ಸಾಮೀಪ್ಯದ ಬಗ್ಗೆ ಇತ್ತೇ ಹೊರತು ಮದುವೆಯ ಬಗ್ಗೆ ಅಲ್ಲ, ಆದರೆ ಇದು ವಿಶ್ವಾಸದ್ರೋಹದ ನಾಟಕೀಯ ಸನ್ನಿವೇಶಕ್ಕೆ ನಾಂದಿ ಹಾಡಿತು. ನೀನು ನನ್ನ ವ್ಯವಹಾರಕ್ಕೆ ಬಲ ತುಂಬಲು ಮದುವೆಯಾಗಿದ್ದೀಯೇ ಹೊರತು ಬೇರೊಬ್ಬನ ಜೊತೆ ಸಮಯ ಕಳೆಯಲಿಕ್ಕಲ್ಲ ಎಂದು ಅರವಿಂದ್ ಕೋಪದಿಂದ ಗರ್ಜಿಸಿದ. ಇಲ್ಲ ಅರವಿಂದ್, ನೀನು ತಪ್ಪು ತಿಳಿದಿದ್ದೀಯಾ ಎಂದು ಅಳುವುದು ಬಿಟ್ಟರೆ ಆರತಿಗೆ ಬೇರೆ ದಾರಿ ಇರಲಿಲ್ಲ. ಆದರೆ ಅರವಿಂದ್ನ ಕೋಪ ಮಿತಿಮೀರಿತ್ತು. ಇಡೀ ರಾತ್ರಿ ಕೆಲಸದಿಂದ ಬರುವ ತಾನು ಯಾವಾಗಲೂ ನಿದ್ರೆಯಲ್ಲಿರುವ ಪತ್ನಿ ಮತ್ತು ಅವಳ ಸುತ್ತ ಓಡಾಡುವ ಚಾಲಕ ಅವನ ಮನಸ್ಸಿನಲ್ಲಿ ಸಂಶಯದ ಬೀಜ ಆಳವಾಗಿ ನೆಟ್ಟಿತ್ತು. ಅವನು ಒಂದು ನಿರ್ಧಾರಕ್ಕೆ ಬಂದನು. ಅದು ಬಹುದೊಡ್ಡ ನಿರ್ಧಾರವಾಗಿತ್ತು. ಅದು ವಿಚ್ಛೇದನದ ನಿರ್ಧಾರ. ಈ ಕ್ಷಣವೇ ನೀನು ಈ ಮನೆಯಿಂದ ಹೊರಡಬೇಕು. ನಾನು ನಿನ್ನ ಮೇಲಿನ ವಿಶ್ವಾಸವನ್ನು ಕಳೆದುಕೊಂಡಿದ್ದೇನೆ ಎಂದು ಹೇಳಿ ಕೋರ್ಟ್ ಕಾಗದಗಳನ್ನು ಬಿಸಾಡಿದ. ಅರವಿಂದ್ ಕೋಪದಿಂದ ವಿಚ್ಛೇದನಕ್ಕೆ ನಿರ್ಧರಿಸಿದ ನಂತರ ಪರಿಸ್ಥಿತಿ ಕೈಮೀರಿ ಹೋದಾಗ ಅಜಯ್ ಅಂತಿಮವಾಗಿ ಆರತಿಯ ಬಳಿ ಬಂದನು. ಅವನ ಮುಖದಲ್ಲಿ ಮೌನಕ್ಕಿಂತ ಹೆಚ್ಚಾಗಿ ನೋವು ಮತ್ತು ಧೈರ್ಯವಿತ್ತು. ಮೇಡಂ, ನಾನು ಒಂದು ಸತ್ಯ ಹೇಳಬೇಕಿದೆ ಎಂದು ಹೇಳಿ ಅಜಯ್ ತನ್ನ ಗಾರ್ಡ್ ವೇಷವನ್ನು ಕಳಚಿ ಹಾಕಿದ. ನಾನು ಒಬ್ಬ ಸಾಮಾನ್ಯ ಸೇವಕನಲ್ಲ, ನಾನು ನಿಮ್ಮ ತಂದೆಯವರ ಕಂಪನಿಯ ಬದ್ಧವೈರಿ ಮತ್ತು ಪ್ರತಿಸ್ಪರ್ಧಿ. ನನ್ನ ಹೆಸರು ತೇಜಸ್ ಎಂದು ಹೇಳಿದ. ಇದನ್ನು ಕೇಳಿ ಆರತಿ ದಿಗ್ಭ್ರಮೆಗೊಂಡಳು. ತನ್ನ ತಂದೆಯ ವ್ಯವಹಾರದ ವೈರಿ ತನ್ನ ಮನೆಯಲ್ಲಿ ತನ್ನ ಸೇವಕನಾಗಿ ಎಂದು ಅವಳಿಗೆ ದಂಗಾಯಿತು. ತೇಜಸ್ ಮಾತು ಮುಂದುವರಿಸಿದ. ಹೌದು, ನಾನು ನಿಮ್ಮನ್ನು ಇಷ್ಟಪಟ್ಟಿದ್ದೆ ಆರತಿ. ಆದರೆ ನಾನು ನಿಮ್ಮನ್ನು ಪಡೆಯಲು ಬಂದವನಲ್ಲ, ನಾನು ನಿಮ್ಮ ಕನಸನ್ನು ಪೂರೈಸಲು ಬಂದೆ ಎಂದು ಅವನು ಸತ್ಯವನ್ನು ವಿವರಿಸಿದ. ನಿಮ್ಮ ತಂದೆ ನಿಮ್ಮನ್ನು ಹಣಕ್ಕಾಗಿ ಬೇಗನೆ ಮದುವೆ ಮಾಡುತ್ತಿದ್ದಾರೆ ಎಂದು ನನಗೆ ತಿಳಿದಿತ್ತು. ನಿಮ್ಮ ಫ್ಯಾಷನ್ ಡಿಸೈನರ್ ಕನಸು ಅರ್ಧದಲ್ಲಿ ನಿಲ್ಲಬಾರದು, ಅದಕ್ಕಾಗಿಯೇ ನಾನು ಈ ವೇಷದಲ್ಲಿ ಈ ಮನೆಗೆ ಬಂದೆ. ನಾನು ಪ್ರತಿ ರಾತ್ರಿ ನಿಮ್ಮ ಆಹಾರದಲ್ಲಿ ಅತ್ಯಲ್ಪ ಪ್ರಮಾಣದ ನಿದ್ರೆಯ ಮಾತ್ರೆಗಳನ್ನು ಬೆರೆಸುತ್ತಿದ್ದೆ. ನೀವು ಬೇಗ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಮತ್ತು ನಿಮ್ಮ ಆರೋಗ್ಯ ಹಾಳಾಗಬಾರದು ಎಂದು. ರಾತ್ರಿ ನೀವು ಗಾಢ ನಿದ್ರೆಯಲ್ಲಿರುವಾಗ ನಾನು ನಿಮ್ಮ ಕೋಣೆಗೆ ಬಂದು ನಿಮ್ಮ ಡ್ರಾಯಿಂಗ್ಸ್ ಮುಗಿಸಿ ವ್ಯವಹಾರದ ಫೈಲ್ಗಳನ್ನು ರೆಡಿ ಮಾಡುತ್ತಿದ್ದೆ. ನಾನು ನಿಮ್ಮ ಕನಸನ್ನು ಪೂರ್ಣಗೊಳಿಸಲು ಬಂದೆ, ನಿಮ್ಮ ದೇಹಕ್ಕಲ್ಲ ಎಂದು ಹೇಳಿ ತೇಜಸ್ ತಲೆ ತಗ್ಗಿಸಿದ. ಇದು ನಿಮಗಾಗಿ ನಾನು ಉತ್ತಮ ಉದ್ದೇಶದಿಂದ ಮಾಡಿದ ಮೋಸ. ನೀವು ಸುಖವಾಗಿರಬೇಕು ಮತ್ತು ನಿಮ್ಮದೇ ಲೇಬಲ್ ಪ್ರಾರಂಭಿಸಬೇಕು ಎಂಬುದು ನನ್ನ ಏಕೈಕ ಉದ್ದೇಶವಾಗಿತ್ತು. ಅರವಿಂದ್ಗೆ ಸುಳ್ಳು ಇಮೇಲ್ ಕಳುಹಿಸಿದ್ದು ನಾನು. ನೀವು ಬೇರ್ಪಟ್ಟರೆ ಮಾತ್ರ ನಿಮ್ಮ ಕನಸು ನನಸಾಗುತ್ತದೆ ಎಂದು ನನಗೆ ತಿಳಿದಿತ್ತು. ಅರವಿಂದ್ಗೆ ಸತ್ಯ ತಿಳಿದಾಗ ಅವನ ಕೋಪವೆಲ್ಲ ನಾಚಿಕೆ ಮತ್ತು ಪ್ರೀತಿಯಿಲ್ಲದ ವೈವಾಹಿಕ ಜೀವನದ ಅರಿವಿಗೆ ತಿರುಗಿತು. ತೇಜಸ್ನ ತ್ಯಾಗಮಯ ಪ್ರೀತಿ ಮತ್ತು ಆರತಿಯ ನಿರಪರಾಧಿತ್ವ ಅವನಿಗೆ ಅರಿವಾಯಿತು. ಅಂತಿಮವಾಗಿ ಆರತಿ ಮತ್ತು ಅರವಿಂದ್ ಇಬ್ಬರೂ ಶಾಂತಿಯುತವಾಗಿ ವಿಚ್ಛೇದನ ತೆಗೆದುಕೊಂಡರು. ಅವರ ನಡುವೆ ನಿಜವಾದ ಪ್ರೀತಿ ಎಂದಿಗೂ ಬೆಳೆದಿಲ್ಲ ಎಂದು ಅವರು ಒಪ್ಪಿಕೊಂಡರು. ಆರತಿ ತೇಜಸ್ನ ಈ ವಿಚಿತ್ರ ಪ್ರೀತಿ ಮತ್ತು ಮೋಸವನ್ನು ಅರ್ಥಮಾಡಿಕೊಂಡು ಅವನನ್ನು ಕ್ಷಮಿಸಿದಳು. ತೇಜಸ್ನ ಸಹಾಯ ಸಂಪರ್ಕಗಳು ಮತ್ತು ವ್ಯವಹಾರ ಜ್ಞಾನದಿಂದಾಗಿ ಆರತಿ ತನ್ನ ಕನಸಿನ ಫ್ಯಾಷನ್ ಉದ್ಯಮವನ್ನು ಪ್ರಾರಂಭಿಸಿದಳು. ಕೆಲವು ವರ್ಷಗಳ ನಂತರ.
ಫ್ಯಾಷನ್ ಆರತಿ ಎಂಬ ಪ್ರಸಿದ್ಧ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆರತಿ ಡಿಸೈನ್ಸ್ ಲೇಬಲ್ ಪ್ರಶಸ್ತಿಯನ್ನು ಸ್ವೀಕರಿಸಲು ಬಂತು. ಯಶಸ್ವಿ ಉದ್ಯಮಿಯಾಗಿ ಬೆಳೆದಿದ್ದ ಆರತಿ ತನ್ನ ಬಿಸಿನೆಸ್ ಪಾಲುದಾರನಾಗಿದ್ದ ತೇಜಸ್ ಜೊತೆಗೂಡಿ ವೇದಿಕೆಯ ಮೇಲೆ ಕಾಣಿಸಿಕೊಂಡಳು. ಅವಳ ಕಣ್ಣುಗಳಲ್ಲಿ ಹೊಳೆಯುತ್ತಿದ್ದದ್ದು ಬರೀ ಹಣದ ಹೆಮ್ಮೆಯಲ್ಲ, ಬದಲಾಗಿ ಕನಸನ್ನು ಪೂರೈಸಿದ ಹೆಮ್ಮೆ ಮತ್ತು ಮೌನಿ ಪ್ರೀತಿಯ ತ್ಯಾಗದಿಂದ ಸಿಕ್ಕ ವಿಜಯ. ಆರತಿ ಮತ್ತು ತೇಜಸ್ ಮದುವೆಯಾಗಿ ಸುಖವಾಗಿ ಜೀವನ ಸಾಗಿಸುತ್ತಿದ್ದಾರೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.